ನೋಡ್ತೀಯ ಕಮಲಾ, ಎಷ್ಟು ಭರ್ಜರಿ ಡೆಕೋರೇಷನ್ಸ್ ಮಾಡಿದ್ದಾರೆ ಅಂತ? ಎಲ್ಲ ಟೇಬಲ್ ಅಡಿ ಹೊಡೆದಿರೋ ಲಂಚದ ಕಾಸು. <laughs> ಓ ಗಾಡ್, ಹುಡ್ಗಿನ ಎಂತ ಅಪ್ಸರೆ ಅಂತ ಹೊಗಳ್ತಾ ಇದ್ರು, ಆದ್ರೆ ನೋಡಕ್ ಎಷ್ಟು ಸುಮಾರಾಗಿದ್ದಾಳೆ, ಎಷ್ಟು ಕಪ್ಪಾಗಿದ್ದಾಳಲ್ಲ. ನಮ್ ಹುಡ್ಗನ್ ನೋಡು, ಎಂತ ಒಳ್ಳೆ ಹೈಟು ಕಲರು.
ಹೌದೇ?
ಅದಲ್ಲದೆ ಹುಡುಗಿ ಎಷ್ಟು ಸಣ್ಣ ಕಡ್ಡಿ ಇದ್ದಂಗಿದ್ದಾಳೆ. ಅದೇನ್ ಮಾಟ ಮಾಡಿ ನಮ್ಮ ಹುಡ್ಗನ್ ಬುಟ್ಟಿಗೆ ಹಾಕೊಂಡು ಅದೆಲ್ಲ ಸಾಲದು ಅಂತ ಕಾಲ್ ಸೆಂಟರ್ ಬೇರೆ ಕೆಲಸ ಉಂಟು, ಅದ್ರಲ್ಲೂ ನೈಟ್ ಶಿಫ್ಟ್. ನಾನು ಈಗಲೇ ಹೇಳ್ತಾ ಇದ್ದೀನಿ ಕಮಲಾ, ಈ ಮದ್ವೆಗೆ ಮ್ಯಾಕ್ಸಿಮಮ್ 2 ವರ್ಷ ಆಯಸ್ ಅಷ್ಟೇ. ಬಿಡು, ಇವ್ ನೆಕ್ಸ್ಟ್ ಹೆಂಡ್ತಿನ ನಾನೇ ಹುಡ್ಕೊಡ್ತೀನಿ. ಬಾ, ಊಟಕ್ಕೆ ಹೋಗೋಣ. ಉಫ್, ಏನ್ ಡಬ್ಬ ಊಟ, ಎಲ್ಲದರಲ್ಲೂ ಉಪ್ಪು ಕಮ್ಮಿ ಇತ್ತು, ಎಲ್ಲಾ ಸ್ವೀಟ್ಸ್ ಅಲ್ಲೂ ತುಂಬಾ ಶುಗರ್ ಇತ್ತು. ಡಯಾಬಿಟಿಸ್ ಇರೋರ್ಗೆ ಏನಾಗ್ಬೇಡ ಹೇಳು. ಆಂಬುಡೆ ಅಂತೂ ಕಲ್ಲಿದ್ದಂಗಿತ್ತು, ಸಿಮೆಂಟ್ ಹಾಕಿದ್ರು ಅನ್ಸುತ್ತೆ ಹಿಟ್ಟಲ್ಲಿ. ಈ ಕಾಲದಲ್ಲಿ ಬಾಟಲ್ ವಾಟರ್ ಯಾರು ಕೊಡಲ್ಲ ಹೇಳು? ಇಲ್ಲೇ ನಲ್ಲಿಯಿಂದ ಕಾರ್ಪೊರೇಷನ್ ನೀರ್ ಹಿಟ್ಕೊಟ್ಟಂಗಿತ್ತು. ಇದಕ್ಕಿಂತ ಗೋವಿಂದಪ್ಪವ್ರ ತಿಥಿ ಊಟ ಚೆನ್ನಾಗಿತ್ತು. ಆದ್ರೆ ಈ ಖಾಲಿ ಡಬ್ಬ ಅದ್ ಏನ್ ಮಾಡೋದು? ಇಲ್ಲಿವರೆಗೂ ಬರದ್ ಬಂದ್ಬಿಟ್ಟಿದೀವಿ. ಭಟ್ರೆ, ಈ ಡಬ್ಬ ಫುಲ್ ತುಂಬಿಸ್ಕೊಡಿ ಆಯ್ತಾ? ಆಂಬುಡೆ ಹಾಕದ್ ಮರಿಬೇಡಿ. ಭಟ್ರೆ, ಫುಲ್ ಪಾಯಸ ತುಂಬಿಸ್ಬಿಡಿ ಇದರಲ್ಲಿ. Thank you. ಅಲ್ಲಿ ನೋಡು, ಗೋವಿಂದಪ್ಪ ಸೊಸೆ ಮತ್ತೆ ಅದೇ ಹಳೆ ಕಾಂಜೀವರಂ ಸೀರೆ ಹಾಕೊಂಡಿದ್ದಾಳೆ. ಅಟ್ಲೀಸ್ಟ್ ಇದು ವಾಸಿ. ಗೋವಿಂದಪ್ಪ ತಿಥಿಲಿ ಏನ್ ಹಾಕೊಂಬಂದಿಲ್ಲ ಗೊತ್ತಾ? ಏನು, ಅವಳ ಮದ್ವೆ ಸೀರೆನಾ? ಅಯ್ಯೋ ಇಲ್ಲ, ಸ್ಲೀವ್ಲೆಸ್ ಬ್ಲೌಸು, ಅದು ಟ್ರಾನ್ಸ್ಪರೆಂಟ್ ಸೀರೆ ಜೊತೆಗೆ. ಇದೆಲ್ಲ ನೋಡಕ್ಕಿಂತ ಗೋವಿಂದಪ್ಪ ಅವ್ರು ಗೋವಿಂದ ಅಂತಿದ್ದೆ ಒಳ್ಳೇದಾಯ್ತು. <laughs> ನೋಡು, ಹೇಮ ಬರ್ತಿದ್ದಾಳೆ. ಮಗು ಆದ್ಮೇಲೆ ಎಷ್ಟು ದಪ್ಪ ಆಗಿದ್ದಾಳಲ್ಲ. ಏನೇ ಹೇಮ, ಬ್ಲೌಸ್ ಅಲ್ಲಿ ಒಂದೆರಡು ಸ್ಟಿಚ್ ಕಮ್ಮಿ ಮಾಡ್ಕೊಂಬಂದಿತ್ತಲ್ವಾ? ಈಗಿನ ಕಾಲದಲ್ಲಿ ಮಕ್ಕಳಾದ್ಮೇಲೆ ಜಿಮ್ಗೆ ಹೋಗಿ ವೆಯ್ಟ್ ಕಮ್ಮಿ ಮಾಡ್ಕೊಂತಾರಲ್ಲ, ನೀನ್ ಹೋಗ್ಲಿಲ್ವಾ? ಅಟ್ಲೀಸ್ಟ್ ಡಯಟ್ ಮಾಡ್ಬೋದಿತ್ತಲ್ವಾ? ಇಲ್ಲಾಂದ್ರೆ ಇನ್ನೊಂದ್ ಮಗು ಮಾಡ್ಕೊಳಕ್ ಕಷ್ಟ ಆಗತ್ತೆ. ಯಾರೋ ಕರಿತಾ ಇದಾರೆ, ಬರ್ತೀನಿ. ಎಷ್ಟು ಆಟಿಟ್ಯೂಡ್ ಈ ಹುಡುಗಿಗೆ. ಏನೇ ಮದ್ವೆಲ್ ಮಿಂಚ್ತಾ ಇದ್ಯಾ? ಡಿಗ್ರಿ ಆದ್ಮೇಲೆ ನೆಕ್ಸ್ಟ್ ನಿಂದೆ ಮದ್ವೆನಾ? ಆಗ್ಲೇ ಯಾರಾದ್ರೂ ನೋಡ್ಕೊಂಡ್ಬಿಟ್ಟಿದ್ಯಾ ಹೇಗೆ? Any boy friends? ಬೇಡ ವಿಮ್ಲಾ, ಈ ಲವ್ ಮ್ಯಾರೇಜ್ ಎಲ್ಲ ಸಾಕು. ಯಾ, you right. ಇವಳ ಗಂಡನ ನಾವೇ ಪಿಕ್ ಮಾಡೋಣ.
ಹೌದೇ?
ನೀನ್ ಡೀಟೇಲ್ಸ್ ಎಲ್ಲ ನಂಗೆ ವಾಟ್ಸ್ಆಪ್ ಮಾಡ್ಬಿಡು. ಈಗ್ಲಿಂದಾನೇ ಹುಡುಗ ಹುಡ್ಕ ಶುರು ಮಾಡಿದ್ರೆ ನೀನ್ ಓದ್ ಮುಗಿಸಿದ್ರೆ ಸಿಗ್ತಾನೆ.
ನನಗೆ ಬಾಯ್ಸ್ ಇಷ್ಟ ಇಲ್ಲ, ಗರ್ಲ್ಸ್ ಇಷ್ಟ.
ಬಾ ಕಮಲಾ, ಮದ್ವೆ ಹುಡುಗಿ ನೋಡೋಣ. ಹಾ ಬಂದೆ. ಇವಳು ಹುಡುಗಿ ಇಷ್ಟಪಡೋ ವಿಷಯ ವಾಟ್ಸ್ಆಪ್ ಗ್ರೂಪಲ್ಲಿ ಹಾಕ್ತಾ ಇದ್ದೆ.
ಬಾ ವಿಮ್ಲಾ, ಹೋಗೋಣ. ಹಾಗೂ ಬಂದ್ ಕೆಲಸ ಆಯ್ತು. ಅಲ್ನೋಡು ಪಂಕಜ. ಏನ್ ಪಂಕಜ, ಮೊನ್ನೆ ನಿನ್ ಡಾಟರ್ನ ನೋಡ್ದೆ, ಯಾವ್ದು ಹುಡುಗನ ಜೊತೆ ಬೈಕಲ್ಲಿ ಡಬಲ್ಸ್ ಹೋಗ್ತಾ ಇದ್ಲು. ಹುಷಾರ್ ಪಂಕು, ಇಲ್ಲಾಂದ್ರೆ ಡಬಲ್ ರೈಡಿಂಗು ಟ್ರಿಪಲ್ ಆಗ್ಬಿಡತ್ತೆ. ಅದ್ ಬಿಡಿ, ನೀವ್ ಹೇಳಿ ವಿಮ್ಲಾ, ನಿಮ್ ಮಗ ಗಾಂಜಾ ಹೊಡಿತಾ ಪಾರ್ಕಲ್ ಸಿಕ್ಕಾಕೊಂಡಂತೆ, ಬೇಲ್ ಸಿಗ್ತಾ ಇನ್ನ ಜೈಲಲ್ಲಿದ್ದಾನ? ವಿಮ್ಲಾ ಅವ್ರೆ, ನಿಮ್ ಗಂಡಂಗ್ ಮೊನ್ನೆ ಧರ್ಮದ ಬಿತ್ತಂತೆ ಯಾವ್ದೋ ಬಾರಲ್ಲಿ. ಈ ವಯಸ್ಸಲ್ಲಿ ಅದೆಲ್ಲ ಬೇಕಿತ್ತೇನ್ರಿ ಅವ್ರಿಗೆ ಅವಮಾನ? ಛೇ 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 ಛೇ. ಸರಿ ಕಮಲಾ, ಹೋಗೋಣ ಬಾ. ನಮ್ಗೆ ಯಾಕೆ ಬೇರೆಯವ್ರ ಮನೆ ವಿಷಯ ಅಲ್ಲ. ಬಾ ವಿಮ್ಲಾ, ಹೋಗೋಣ. ನಮ್ಮ ಮಾತಿಗೆ ಇಲ್ಲಿ ಬೆಲೆನೇ ಇಲ್ಲ.